Chinnaswamy ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ನಾಕೌಟ್ ಪಂದ್ಯದಲ್ಲಿ Faf du Plessis ಪಡೆ ಚೆನ್ನೈ ವಿರುದ್ಧ ಇಪ್ಪತ್ತೇಳು ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಹೀಗಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೂಡ ಕೊಟ್ಟಿದೆ. ಉಭಯ ತಂಡಗಳ ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಮತ್ತೊಮ್ಮೆ ಕಳಪೆ ಅಂಪೈರಿಂಗ್ ಕಂಡು ಬಂದಿದ್ದು, ಇದ್ರ ಬಗ್ಗೆ ಕ್ರೀಡಾಭಿಮಾನಿಗಳು ಆಕ್ರೋಶ ಹೊರಹಾಕ್ತಿದ್ದಾರೆ. ಅಂಪೈರ್ ಕೊಟ್ಟ ವಿವಾದಾತ್ಮಕ ತೀರ್ಪಿನ ವಿಡಿಯೋ ಹಾಗೆ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಆರ್ಸಿಬಿ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗ್ತಿದೆ. ಹಾಗೆ ಈ ವಿಚಾರವನ್ನ ಮುಂದಿಟ್ಕೊಂಡು ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಆರ್ಸಿಬಿ ಬ್ಯಾಟಿಂಗ್ ಮಾಡ್ತಾ ಇರೋ ವೇಳೆ ಮಿಚೆಲ್ ಸ್ಯಾಂಟ್ನರ್ ಎಸೆದ ಹದಿಮೂರನೇ ಓವರ್ನಲ್ಲಿ ರಜತ್ ಪಾಟಿದಾರ್ ಬಾರಿಸಿದ ಚೆಂಡು ಬೌಲರ್ ಕೈತಾಗಿ ನಾನ್ ಸ್ಟ್ರೈಕ್ ಎಂಡ್ನಲ್ಲಿದ್ದ ಸ್ಟಂಪ್ಸ್ಗೆ ತಾಗುತ್ತೆ. ಈ ವೇಳೆ ಕ್ರೀಸ್ ಬಿಟ್ಟು ಒಂದು ಹೆಜ್ಜೆ ಮುಂದೆ ಇದ್ದ ಆರ್ಸಿಬಿ ನಾಯಕ Faf du Plessis ಕೂಡಲೇ ಹಿಂತಿರುಗಿ ತಮ್ಮ ಬ್ಯಾಟನ್ನ ಕ್ರೀಸ್ನೊಳಗೆ ಇರಿಸ್ತಾರೆ. ಇದನ್ನ ಪರಿಶೀಲನೆ ಮಾಡಿದ ಆನ್ ಫೀಲ್ಡ್ ಅಂಪೈರ್ ಥರ್ಡ್ ಅಂಪೈರ್ಗೆ ಮನವಿ ಮಾಡ್ತಾರೆ. ಇದನ್ನ ಪರಿಶೀಲಿಸಿದ third umpire Michael Gough out ಅಂತ ತೀರ್ಪು ಕೊಡ್ತಾರೆ. ಥರ್ಡ್ ಅಂಪೈರ್ನ ಈ ತೀರ್ಪಿಗೆ ಆರ್ಸಿಬಿ ನಾಯಕ ಫಾಫ್ ಸೇರಿದ ಹಾಗೆ ಸಹ ಆಟಗಾರರು ಕೂಡ ಆಶ್ಚರ್ಯಕ್ಕೆ ಒಳಗಾಗ್ತಾರೆ, ಜೊತೆಗೆ ಅಸಮಾಧಾನವನ್ನು ಹೊರಹಾಕ್ತಾರೆ. ವೈರಲ್ ಆಗಿರೋ ಫೋಟೋ ವಿಡಿಯೋ ನೋಡೋದಾದ್ರೆ Faf du Plessis ಬ್ಯಾಟ್ ಕ್ರೀಸ್ನ ಒಳಗಿದ್ದು ಅಂಪೈರ್ ಅದ್ಯಾವ ಮಾನದಂಡದ ಮೇಲೆ ಔಟ್ ಅಂತ ತೀರ್ಪು ಕೊಟ್ರು ಅಂತ ಇಲ್ಲಿ ತನಕ ಗೊತ್ತಾಗ್ತಿಲ್ಲ. ಐಪಿಎಲ್ನಲ್ಲಿ ಕಳಪೆ ಅಂಪೈರಿಂಗ್ ಪ್ರಕರಣ ಮತ್ತೊಮ್ಮೆ ಸದ್ದು ಮಾಡ್ತಾ ಇದ್ದು, ಈ ವಿಚಾರವನ್ನ ಆರ್ಸಿಬಿ ಹಾಗೆ ಸಿಎಸ್ಕೆ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರ ಕ್ರಮ ಕೈಗೊಳ್ಳಬೇಕು ಅಂತಾನೂ ಆಗ್ರಹಿಸುತ್ತಿದ್ದಾರೆ. ಮೇ ಹದಿನೆಂಟಕ್ಕೆ ನಡೆದ ಆರ್ಸಿಬಿ ಹಾಗೆ ಸಿಎಸ್ಕೆ ನಡುವಿನ ನಾಕೌಟ್ ಪಂದ್ಯದಲ್ಲಿ ಆರ್ಸಿಬಿ ಇಪ್ಪತ್ತೇಳು ರನ್ಗಳ ಜಯ ಸಾಧಿಸುವ ಮೂಲಕ ಈಗ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಮೇ ಹದಿನೆಂಟು ಆರ್ಸಿಬಿ ಪಾಲಿಗೆ ಲಕ್ಕಿ ಡೇ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಮೇ ಇಪ್ಪತ್ತೆರಡಕ್ಕೆ ಆರ್ಸಿಬಿ ಅಹಮದಾಬಾದ್ನಲ್ಲಿ ಎಲಿಮಿನೇಟರ್ ಪಂದ್ಯವನ್ನ ಆಡಲಿದ್ದು, ಎದುರಾಳಿ ತಂಡ ಮೇ ಹತ್ತೊಂಬತ್ತಕ್ಕೆ ನಡೆಯೋ ಡಬಲ್ ಹೆಡರ್ ಪಂದ್ಯದ ನಂತರ ನಿರ್ಧಾರ ಆಗತ್ತೆ.